ಇವತ್ತು ನಾನು ಬೇಸಿಗೆಗೆ ತಂಪಾದಂತಹ ಆರೋಗ್ಯಕರವಾದಂತಹ ಪಾನಕದೊಂದಿಗೆ ಬಂದಿದ್ದೇನೆ. 3 ರೀತಿಯ ಪಾನಕವನ್ನು ಮಾಡೋಣ. ಗೊತ್ತಿಲ್ಲದೆ ಇರೋರಿಗೆ ಹೊಸದು ಅನಿಸ್ಬೋದು, ಗೊತ್ತಿರೋರಿಗೆ ಮರೆತು ಹೋಗಿರ್ಬೋದು. ತುಂಬ ಅಪರೂಪದ ಪಾನಕ. ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಇದನ್ನು ಮಾಡ್ತಾಯಿದ್ರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಎಷ್ಟೋ ಜನರಿಗೆ ಈ ವಿಡಿಯೋ ನೋಡಿದ ಮೇಲೆ ಇದರಿಂದೆಲ್ಲ ಪಾನಕ ಮಾಡ್ತಾರಾ ಅಂತ ಅನ್ನಿಸ್ಬೋದು. ಖಂಡಿತ ನಿಮಗೆ ಇದು ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಬನ್ನಿ, ಈ ಸುಲಭದ ಆರೋಗ್ಯಕರವಾದಂತಹ ಪಾನಕವನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನು ಮೊದಲಿಗೆ ಮಾಡ್ತಾ ಇರೋದು ಅಕ್ಕಿ ಪಾನಕ ಅಥವಾ ಅಕ್ಕಿ ಹಣಿ. ಅದಕ್ಕೆ ನಾನು ಒಂದು 2 ದೊಡ್ಡ ಚಮಚ ಅಥವಾ 3 ಚಮಚದಷ್ಟು ಕೆಂಪಕ್ಕಿಯನ್ನು ತಗೊಂಡಿದ್ದೇನೆ. ಪಾಲಿಷ್ ಮಾಡದೇ ಇರುವಂತಹ ಕೆಂಪಕ್ಕಿಯನ್ನು ತಗೊಂಡಿದ್ದೇನೆ. ನೀವು ಯಾವುದೇ ಅಕ್ಕಿಯನ್ನು ತಗೊಳ್ಬೋದು. ಅದನ್ನು 2 ಸಲ ನೀರಿನಲ್ಲಿ ಈ ರೀತಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳೆದು ನಂತರ ಒಂದು ಬಿಳಿ ಬಟ್ಟೆ ಮೇಲೆ ಒಣಗಿಸಿ ಇಟ್ಕೊಳ್ತಾ ಇದ್ದೀನಿ. ತುಂಬ ಏನು ಕಟಿ ಕಟಿ ಆಗೋ ತನಕ ಬಿಸಿಲಲ್ಲೆಲ್ಲ ಒಣಗಿಸೋದು ಬೇಡ. ಸ್ವಲ್ಪ ನೆರಳಿನಲ್ಲಿ ಒಂದು ಅರ್ಧ ಗಂಟೆ ಈ ರೀತಿ ಮುಟ್ಟಿದ್ರೆ ಅದರಲ್ಲಿ ತೇವಾಂಶ ಇರಬೇಕು, ಅಷ್ಟು ಒಣಗಿದ್ರೆ ಸಾಕು. ಈಗ ಒಂದು ದಪ್ಪತಳದ ಬಾಣಲೆಗೆ ಅಕ್ಕಿಯನ್ನು ಅಥವಾ ಹಾಕಿ ಹುರಿತಾ ಇದ್ದೀನಿ. ಅದು ಮುಷ್ಟಿ ಹಿಡಿದ್ರೆ ಬೆಚ್ಚಗಾಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಅಕ್ಕಿಯ ಪರಿಮಳ ಗೊತ್ತಾಗತ್ತೆ ನಿಮಗೆ ಹುರಿದ ಹಾಗೆ, ಅಲ್ಲಿ ತನಕ ಇದನ್ನು ಹುರ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದ ಹಾಗೆ ಕೆಂಪಕ್ಕಿ ಇದ್ದರೆ ಕೆಂಪಕ್ಕಿ ಹಾಕಿ, ಇಲ್ಲ ಅಂತಂದರೆ ನೀವು ಊಟಕ್ಕೆ ಯೂಸ್ ಮಾಡೋ ಯಾವುದೇ ಅಕ್ಕಿಯನ್ನು ಹಾಕ್ಕೊಳ್ಬೋದು. ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಇದನ್ನು ಪುಡಿ ಮಾಡ್ಕೊಳ್ತೇನೆ. ನೋಡಿ, ಈ ರೀತಿ ಬಿಸಿ ಮಾಡಿರೋದ್ರಿಂದ ನಮಗೆ ಅದು ಈಸಿಯಾಗೇ ಪುಡಿ ಆಗತ್ತೆ. ಇವಾಗ ಇದಕ್ಕೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ನಂತರ ಪರಿಮಳಕ್ಕೆ 2 ಏಲಕ್ಕಿಯನ್ನು ಸಿಪ್ಪೆ ಸಮೇತವಾಗಿ ಹಾಕ್ಕೊಂಡು ಅಗತ್ಯವಿರುವಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ಹರ್ಕೊಂಡು ಬರ್ತೇನೆ. ನೋಡಿ, ಈ ರೀತಿ ನುಣ್ಣಗೆ ರುಬ್ಬಿ ಆಯಿತು. ಈಗ ಇದನ್ನು ನಾವು ಸೋಸ್ಕೋಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಸಾಕಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ನಾವು ಸೋಸ್ಕೊಳ್ಳೋಣ. ಈ ರೀತಿ ಬಿಳಿ ಬಟ್ಟೆ, ಮಲ್ಬಟ್ಟೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ನಾನು ಸೋಸ್ತಾ ಇದ್ದೇನೆ. ಸಣ್ಣ ತೂತಿರುವಂತಹ ಜಾಲರಿಯಲ್ಲಿ ಸೋಸ್ಕೊಳ್ಳೋದು ಬೆಟರ್, ಯಾಕೆಂದರೆ ಅಕ್ಕಿಯನ್ನು ಫೈನ್ ಪೌಡರ್ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ. ನೋಡಿ, ಈ ರೀತಿ ಬಟ್ಟೆಯಲ್ಲಿ ಸೋಸ್ಕೊಂಡ್ರೆ ನಮಗೆ ನೀರು ಅಂದರೆ ಅಕ್ಕಿಯ ನೀರು ಸಿಗತ್ತೆ. ಈ ಉರಿಮೂತ್ರ ಆಗಿರೋರಿಗೆ ಮತ್ತು ಹೀಟಾಗಿ ಕಣ್ಣುರಿತಾ ಇದೆ, ಬಾಯಾರಿಕೆ ಜಾಸ್ತಿ ಆಗ್ತಾ ಇದೆ ಅಂತನೋರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಪೂರ್ತಿಯಾಗಿ ಸೋಸ್ಕೊಂಡ್ಮೇಲೆ ಇದಕ್ಕೆ ಸಿಹಿಗೆ ಅನುಸಾರವಾಗಿ ಬೆಲ್ಲವನ್ನು ಹಾಕ್ಕೋಬೇಕು. ನಾನು 1 ಕಪ್ಪಿನಷ್ಟು ಜೋನಿ ಬೆಲ್ಲವನ್ನು ಸೇರಿಸಿದ್ದೇನೆ. ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಅಕ್ಕಿ ಹಣಿ ಅಥವಾ ಅಕ್ಕಿ ಪಾನಕ ತಯಾರಾಗುತ್ತೆ. ರುಚಿ ಹೇಗಿರುತ್ತಪ್ಪ ಇದು ಅಂತ ಅನ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ದಪ್ಪ ಇದೆ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ನೀವು ಸೇರಿಸ್ಕೊಂಡು ಪಾನಕದ ಹದಕ್ಕೆ ಇದನ್ನು ಮಾಡ್ಕೋಬೇಕು. ಒಂದು 1/4 ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ, ರುಚಿ ಬ್ಯಾಲೆನ್ಸ್ ಆಗೋದಕ್ಕಾಗಿ. ರುಚಿ ರುಚಿಯಾಗಿರುವಂತಹ ಅಕ್ಕಿ ಪಾನಕವನ್ನು ನೀವು ಹಾಗೆ ಸಹ ಕುಡಿಬೋದು, ಇಲ್ಲ ಫ್ರಿಜ್ನಲ್ಲಿಟ್ಟು ಚಿಲ್ಡಾಗಿ ಕುಡಿಬೋದು, ಇಲ್ಲ ಸರ್ವ್ ಮಾಡುವಾಗ ಐಸ್ ಕ್ಯೂಬನ್ನು ಹಾಕಿ ಸರ್ವ್ ಮಾಡ್ಬೋದು.
ಮನೆಗೆ ನೆಂಟರು ಬರ್ತಾ ಇದ್ದಾರೆ, ತಣ್ಣಗೇನಾದರೂ ಕೊಡಬೇಕು ಅಂತಂದರೆ ಖಂಡಿತ ಅಕ್ಕಿ ಪಾನಕವನ್ನು ಮಾಡಿ. ಇದನ್ನು ಯಾವುದರಿಂದ ಮಾಡಿದ್ದೇನೆ ಅಂತ ನೀವು ಖಂಡಿತ ಕೇಳಿ ನೋಡಿ, ಗೊತ್ತೇ ಆಗೋದಿಲ್ಲ. ಆರೋಗ್ಯಕರವಾಗಿರುವಂತಹ ಅಕ್ಕಿ ಪಾನಕ ತಯಾರಾಗಿದೆ. ಈಗ ನಾನು ಮುಂದಿನ ರೆಸಿಪಿನೂ ಸಹ ತುಂಬ ಅಪರೂಪವಾಗಿದೆ, ಯೂನೀಕ್ ಆಗಿದೆ, ನಿಮ್ಗೆ ಗೊತ್ತಿರಲಿಕ್ಕಿಲ್ಲ ತುಂಬ ಜನಕ್ಕೆ. ಬನ್ನಿ ಯಾವುದರಿಂದ ಮಾಡಿದ್ದೇನೆ ನೋಡೋಣ. 1 ಕಪ್ಪಿನಷ್ಟು ತೆಳು ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಗಟ್ಟಿ ಅವಲಕ್ಕಿ ತೊಗೊಂಡ್ರೆ ಒಂದು 20 ನಿಮಿಷ ನೆನೆಸ್ಬೇಕಾಗತ್ತೆ. ಅವಲಕ್ಕಿಯನ್ನು 2 ಬಾರಿ ಚೆನ್ನಾಗಿ ನೀರಿನಲ್ಲಿ ತೊಳಿಬೇಕು. ತೆಳು ಅವಲಕ್ಕಿ ನೀರು ಹಾಕಿದ ತಕ್ಷಣ ಮೆದುವಾಗ್ಬಿಡತ್ತಲ್ವ, ನೀರನ್ನೆಲ್ಲ ಪೂರ್ತಿಯಾಗಿ ಸೋಸ್ಕೊಂಡು ಮಿಕ್ಸರ್ ಜಾರ್ಗೆ ಹಾಕಿ ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, 1 ಏಲಕ್ಕಿಯನ್ನು ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ಅರಿಬೇಕು. ಕಾಯಿ ತುರಿ ಮತ್ತು ಅವಲಕ್ಕಿ ಪೂರ್ತಿಯಾಗಿ ನುಣ್ಣಗೆ ಅರ್ದ್ಮೇಲೆ ಇದನ್ನು ಸೋಸೋಂಥ ಅಗತ್ಯ ಇಲ್ಲ, ಯಾಕೆಂದರೆ ಇದರಲ್ಲಿ ಏನು ಚರಟಿನ ಅಂಶ ಇರೋದಿಲ್ಲ. ಹಾಗಾಗಿ ಮತ್ತೆ ಸಾಕಷ್ಟು ನೀರನ್ನು ಸೇರಿಸ್ಬಿಟ್ಟು ಸಿಹಿಗನುಸಾರವಾಗಿ ಬೆಲ್ಲವನ್ನು ಸೇರಿಸಬೇಕು. ನಾನಿಲ್ಲಿ ಎಗೇನ್ ಮತ್ತೆ ಜೋನಿ ಬೆಲ್ಲವನ್ನೇ ಸೇರಿಸಿದ್ದೇನೆ. ನೀವು ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಯಾವುದನ್ನೇ ಆಗಲಿ ಪುಡಿ ಮಾಡಿ ಹಾಕೋಬೇಕಾಗತ್ತೆ. ಬೆಲ್ಲ ಕರಗೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೂ ಸಹ ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡ್ರೆ ರುಚಿ ಬ್ಯಾಲೆನ್ಸ್ ಆಗುತ್ತೆ. ಇದು ಸಹ ಬಿಸಿಲಲ್ಲಿ ಓಡಾಡಿ ಬಂದಿದ್ದೀರಾ, ತುಂಬ ಸುಸ್ತಾಗಿದೆ ಅಂತ ಅನ್ನುವಾಗ ಖಂಡಿತ ತುಂಬಾ ರುಚಿಯಾಗಿರುತ್ತೆ. ಅವಲಕ್ಕಿಯಲ್ಲಿ ಮಾಡಿದ್ದೀವಿ ಅಂತ ಸಹ ಇದು ಗೊತ್ತೇ ಆಗೋದಿಲ್ಲ. ಆರೋಗ್ಯಕರವಾಗಿರುವಂತಹ ಅವಲಕ್ಕಿ ಪಾನಕ ಅಥವಾ ಅವಲಕ್ಕಿ ಹಣಿ ತಯಾರಾಯಿತು. ಎಷ್ಟೆಲ್ಲ ಜನಕ್ಕೆ ಇದು ಗೊತ್ತಿದೆ ಅಥವಾ ಯಾರಿಗೆಲ್ಲ ಗೊತ್ತಿಲ್ಲ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಈಗ ನಾನು ಮುಂದಿನ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇದು ಉದ್ದಿನ ಕಾಳನ್ನು ಉಪಯೋಗಿಸಿ ಮಾಡ್ತಾ ಇರುವಂತಹ ಉದ್ನಹಣಿ ಅಥವಾ ಉದ್ದಿನ ಪಾನಕ. ಇದು ಸಹ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಉದ್ದಿನ ಪರಿಮಳ ಆಗುತ್ತೆ, ದೇಹಕ್ಕೆ ಒಂದು ಶಕ್ತಿ ಕೊಡುವಂತಹ ಪಾನಕ ಇದು. ಬೇಸಿಗೆಯಲ್ಲಿ ಆಗುವಂತಹ ಸುಸ್ತನ್ನು ಖಂಡಿತವಾಗಿ ಇದು ನೀಗಿಸುತ್ತೆ. ಬನ್ನಿ ಉದ್ದಿನ ಪಾನಕ ಅಥವಾ ಉದ್ನಹಣಿ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಮಾಡಲಿಕ್ಕೆ ನಾನು ಒಂದು ಅರ್ಧ ಕಪ್ಪಿನಷ್ಟು ಉದ್ದಿನ ಕಾಳನ್ನು ತಗೊಂಡಿದ್ದೇನೆ. ಇಡೀ ಉದ್ದಿನ ಕಾಳು ಇದು ಇದ್ದರೆ ಇದನ್ನು ತಗೊಳ್ಳಿ, ಇಲ್ಲ ಅಂತಂದರೆ ಈ ರೀತಿ ಉದ್ದಿನ ಬೇಳೆ ಅಥವಾ ಬಿಳಿ ಉದ್ದಿನ ಕಾಳಿದ್ರೆ ಅದನ್ನು ಸಹ ಬೇಕಾದ್ರೂ ತಗೋಬೋದು. ಆದರೆ ಹಳೆ ಕಾಲದಲ್ಲೆಲ್ಲ ಮಾಡ್ತಾ ಇದ್ದಿದ್ದು ಉದ್ದಿನ ಕಾಳಿನಲ್ಲೇ, ಹಾಗಾಗಿ ನಾನು ಉದ್ದಿನ ಕಾಳಿನಲ್ಲೇ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ದಪ್ಪತಳದ ಬಾಣಲೆಗೆ ಹಾಕಿ ಒಳ್ಳೆ ಪರಿಮಳ ಬರಬೇಕು ಉದ್ದು, ಇಲ್ಲಾಂದರೆ ಹಸಿ ಹಸಿ ಅಂತ ಅನಿಸ್ಬಿಡತ್ತೆ. ಅಲ್ಲಿ ತನಕ ನೀವು ಹುರ್ಕೋಬೇಕಾಗತ್ತೆ. ಉದ್ದಿನ ಕಾಳು ಸೊಂಟಕ್ಕೆ, ನಮ್ಮ ಮೂಳೆಗಳಿಗೆಲ್ಲ ಒಂದು ಒಳ್ಳೆ ಬಲ ಅಂತ ಹೇಳ್ತಾರೆ. ನಾನಾಗಲೇ ಹೇಳ್ದಾಗೆ ಬೇಸಿಗೆಯಲ್ಲಾಗುವಂತಹ ಸುಸ್ತು ಬಾಯಾರಿಕೆಯನ್ನು ಇದು ಖಂಡಿತವಾಗಿ ನೀಗಿಸುತ್ತೆ. ಉದ್ದನ್ನು ಹದವಾಗಿ ಹುರಿದು ಆದಮೇಲೆ ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಇದನ್ನು ಪುಡಿ ಮಾಡಿಕೊಂಡು ಬರ್ತೇನೆ. ಬಿಸಿ ಮಾಡಿರ್ತೀವಲ್ಲ, ಹಾಗಾಗಿ ಚೆನ್ನಾಗಿಯೇ ಪೌಡರ್ ಆಗುತ್ತೆ. ನೋಡಿ, ಈ ರೀತಿ ನಾನು ನುಣ್ಣಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಇದನ್ನು ಪುಡಿ ಮಾಡ್ಕೋಬೇಕು. ಇದಕ್ಕೂ ಸಹ ನಾನು 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಏಲಕ್ಕಿ ಅಂದರೆ ಪರಿಮಳಕ್ಕೆ ಒಂದು 3 ಏಲಕ್ಕಿ ಸಿಪ್ಪೆ ಸಮೇತವಾಗಿ ಹಾಕ್ಕೊಂಡು ಸಾಕಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ಹರ್ಕೋಬೇಕಾಗತ್ತೆ.
ಇದು ಸಹ ದಪ್ಪ ಗಟ್ಟಿಯಾಗಿರುತ್ತೆ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಈ ರೀತಿ ರುಬ್ಕೋಬೇಕು. ಎಲ್ಲ ಪಾನಕಗಳಿಗೂ ನಾವು ಏಲಕ್ಕಿಯನ್ನು ಹಾಕೋದು ಯಾಕೆ ಅಂದರೆ ಏಲಕ್ಕಿ ಸಹ ನಮ್ಮ ಬಾಯಾರಿಕೆಯನ್ನು, ಸುಸ್ತನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ, ಮತ್ತು ಪರಿಮಳನೂ ಸಹ ಚೆನ್ನಾಗಿರುತ್ತೆ. ಇದನ್ನು ಸಹ ನಾನು ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಸೋಸದೆ ಹಾಗೆ ಕುಡಿಲಿಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ಇದನ್ನು ಚೆನ್ನಾಗಿ ಈ ರೀತಿ ಸೋಸ್ಕೊಂಡು ಈ ಚರಟದ ಭಾಗ ಏನಿದೆ ಅದನ್ನು ಬೇಕಿದ್ರೆ ನೀವು ಮತ್ತೊಮ್ಮೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡು ಮತ್ತೆ ಹಾಲನ್ನು ತೆಕ್ಕೊಳ್ಬೋದು. ಇದಕ್ಕೂ ಸಹ ನಾನು 1 ಕಪ್ಪಿನಷ್ಟು ಬೆಲ್ಲ, ಜೋನಿ ಬೆಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಒಂದನ್ನು ಗಮನಿಸಬೇಕು, ನಾವಿಲ್ಲಿ ಯಾವುದಕ್ಕೂ ಸಕ್ಕರೆಯನ್ನು ಯೂಸ್ ಮಾಡೋದು ಬೇಡ. ಬೆಲ್ಲ ಆರೋಗ್ಯಕ್ಕೂ ಒಳ್ಳೆಯದು, ರುಚಿ ಸಹ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲ ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆರೋಗ್ಯಕರವಾಗಿರುವಂತಹ ಉದ್ನಣಿ ಅಥವಾ ಉದ್ದಿನ ಪಾನಕ ತಯಾರಾಯಿತು. ಹಳೆ ಕಾಲದಲ್ಲಿ ಮದುವೆ ಮನೆಗಳಲ್ಲೂ ಸಹ ಇದನ್ನು ಮಾಡ್ತಾ ಇದ್ರಂತೆ. ಈಗ ಬಣ್ಣ ಬಣ್ಣದ ಪಾನಕಗಳು ಬಂದು ಇದೆಲ್ಲ ಮರೆಯಾಗಿದೆ. ಖಂಡಿತ ಈ ರೆಸಿಪಿಗಳನ್ನೆಲ್ಲ ಮಾಡಿ ಆರೋಗ್ಯಕರವಾಗಿ ಇರೋಣ ಅಂತ ಹೇಳ್ತಾ 3 ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಆರೋಗ್ಯಕರವಾಗಿರುವಂತಹ ಅಷ್ಟೇ ರುಚಿಯಾಗಿರುವಂತಹ ಅಡುಗೆಯೊಟ್ಟಿಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.